ಇದೊಂದು ವ್ಯವಸ್ಥಿತ ಕೊಲೆ. ಈ ಸಂಚಿನ ಹಿಂದೆ ಯಾರಿದ್ದಾರೆ, ಯಾಕಿದ್ದಾರೆ ಅನ್ನೋ ಎಷ್ಟೋ ಸತ್ಯಗಳು ನಮ್ಮ ದೇಶದ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಯಾವಾಗ ಗಾಂಧೀಜಿ ಅಸ್ಪೃಶ್ಯತೆ ವಿರುದ್ಧ ಮಾತಾಡ್ತಾರೋ ಇದು ಮುಖ್ಯವಾಗಿ ಸಾವರ್ಕರ್ ಅವರನ್ನ ಟ್ರಿಗರ್ ಮಾಡಿದ್ದು. ಇದೇ ಗಾಂಧೀಜಿ ಮೇಲೆ ಸಿಟ್ಟು, ದ್ವೇಷಕ್ಕೆ ಶುರುವಾಗಿದ್ದು. ಯಾಕಂದ್ರೆ ಸಾವರ್ಕರ್ ಪ್ರತಿಪಾದಿಸಿದ್ದು ವರ್ಣಾಶ್ರಮವನ್ನ. ತಾನು ಜೈಲಿಗೆ ಹೋಗೋ ಮೊದಲು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಕೆಲಸಗಳ ಬಗ್ಗೆ ಬ್ರಿಟಿಷರಲ್ಲಿ ಕ್ಷಮೆ ಕೇಳಿದ ನಂತರ ಇವರು ಸ್ವಾತಂತ್ರ್ಯ ಹೋರಾಟಗಾರರ ಆಗ್ತಾರಾ? ದೇಶ, ಧರ್ಮ ಬೇರೆ ಬೇರೆ ಪದಗಳು, ಆದ್ರೆ ದೇಶದ ಹೆಸರಲ್ಲಿ ಇವರು ವರ್ಣಾಶ್ರಮದ ಪ್ರತಿಪಾದಕರಾಗಿದ್ರೆ ಹೊರತು ಯಾವತ್ತೂ ಕೂಡ ದೇಶಭಕ್ತ ಅಥವಾ ರಾಷ್ಟ್ರ ಪ್ರೇಮಿ ಆಗಿಯೇ ಇಲ್ಲ ಅಂತ ಹೇಳತ್ತೆ ಇತಿಹಾಸದ ದಾಖಲೆಗಳು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸ್ವಾತಂತ್ರ್ಯ ದಿನಾಚರಣೆ ಟೈಮ್ನಲ್ಲಿ ಬಿಜೆಪಿಗರು ಸಾವರ್ಕರ್ ಅವರನ್ನ ನೆನಪಿಸ್ಕೊಳ್ಳೋದು ಜಾಸ್ತಿ ಇರುತ್ತೆ. ಒಂದಿಷ್ಟು ರ್ಯಾಲಿಗಳನ್ನು ಕೂಡ ಮಾಡ್ತಾರೆ. ಭಾರತದ ಸ್ವಾತಂತ್ರ್ಯಕ್ಕೆ ಸಾವರ್ಕರ್ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ ಹಾಗೂ ಸ್ವತಂತ್ರ ಭಾರತದ ಪಿತಾಮಹರಲ್ಲಿ ಸಾವರ್ಕರ್ ಕೂಡ ಒಬ್ರು ಅನ್ನೋ ಧೋರಣೆಯನ್ನ BJP ಜನರ ಮುಂದಿಡತ್ತೆ. ಜೊತೆಗೆ ಎಷ್ಟೋ ಜನರಿಗೆ ಈ ಸುಳ್ಳನ್ನೇ ಸತ್ಯ ಅಂತ ನಂಬಿಸತ್ತೆ. ಒಂದಿಷ್ಟು ಮಂದಿ ವಿನಾಯಕ್ ದಾಮೋದರ್ ಸಾವರ್ಕರ್ ಅಂತಂದ್ರೆ ಇನ್ನೊಂದಿಷ್ಟು ಮಂದಿ ವೀರ್ ಸಾವರ್ಕರ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ವೀರ್ ಸಾವರ್ಕರ್ ಅಂತ ಹೇಳೋರು ಬಿಜೆಪಿಯವರೇ ಆಗಿರ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಸಾವರ್ಕರ್ ವೀರ್ ಸಾವರ್ಕರ್ ಆಗಿದ್ರ? ಸ್ವಾತಂತ್ರ್ಯ ಹೋರಾಟಕ್ಕೆ ಸಾವರ್ಕರ್ ಕೊಡುಗೆ ಇದೆಯಾ? ಸಾವರ್ಕರ್ ಸಮಯವೀರರಾಗಿದ್ರ? ಸಾವರ್ಕರ್ ಅವರನ್ನ ಸಂಘ ಪರಿವಾರ ಯಾಕೆ ನೆನಪು ಮಾಡ್ಕೊಳ್ಳುತ್ತೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ Click ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ವಿಕಸನ ಆಗ್ತಾ ಹೋಗ್ತಾನೆ. ಅದೇ ರೀತಿ ಸಾವರ್ಕರ್ ಅವರ ವಿಕಸನದ ಜೀವನ ಯಾವ ರೀತಿ ಇತ್ತು? ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ಸಾವರ್ಕರ್ ಹುಟ್ಟದಾಗ್ನಿಂದ ಹಿಡಿದು ಸಾವಿರದ ಒಂಬೈನೂರ ಅರವತ್ತಾರರ ಸಾವರ್ಕರ್ ಮರಣ ಹೊಂದೋ ತನಕ ಸಾವರ್ಕರ್ ಅವರ ಎಂಬತ್ಮೂರು ವರ್ಷಗಳ ಜರ್ನಿಯಲ್ಲಿ ಏನೆಲ್ಲ ವಿಕಸನ ಆಗಿತ್ತು, ವ್ಯಕ್ತಿತ್ವ ವಿಕಸನ, ವಿಚಾರ ವಿಕಸನಗಳೆಲ್ಲ ಯಾವ ರೀತಿ ಇತ್ತು ಅನ್ನೋದನ್ನ ನಿಷ್ಪಕ್ಷಪಾತವಾಗಿ ನೋಡ್ಬೇಕು. ಈಗಿನ ಸಮಾಜ ಏನ್ ಹೇಳುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಇತಿಹಾಸ ಏನ್ ಹೇಳುತ್ತೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಸಾವರ್ಕರ್ ಅವರ ವ್ಯಕ್ತಿತ್ವವನ್ನ ನಾವು ಸಾವಿರದ ಒಂಬೈನೂರ ಹನ್ನೊಂದರ ಮೊದಲ ಸಾವರ್ಕರ್ ವ್ಯಕ್ತಿತ್ವ ಮತ್ತು ಸಾವಿರದ ಒಂಬೈನೂರ ಹನ್ನೊಂದರ ನಂತರದ ಒಂದು ವ್ಯಕ್ತಿತ್ವ ಅಂತ ಎರಡು ಭಾಗವಾಗಿ ನೋಡಬಹುದು. ಸಾವಿರದ ಒಂಬೈನೂರ ಹನ್ನೊಂದಕ್ಕಿಂತ ಮೊದಲು ನಾವು ಸಾವರ್ಕರ್ ಅವರನ್ನ ಬ್ರಿಟಿಷ್ ವಿರೋಧಿ ಸಾವರ್ಕರ್ ಅಂತ ನೋಡಬಹುದು. ಆದ್ರೆ ಸಾವಿರದ ಒಂಬೈನೂರ ಹನ್ನೊಂದರ ನಂತರ ಸಾವಿರದ ಒಂಬೈನೂರ ಅರವತ್ತಾರರ ತನಕ, ಅಂದ್ರೆ ಅವರು ನಿಧನರಾಗುವ ತನಕ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾತ್ರವೇ ಬೇರೆ ರೀತಿ ಇತ್ತು. ಸಾವರ್ಕರ್ ತಮ್ಮ ಹನ್ನೆರಡನೇ ವಯಸ್ಸಿಗೆ ಮಸೀದಿ ಮೇಲೆ ಕಲ್ಲು ತೂರಾಟ ಮಾಡಿ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ನರು ನಮ್ಮ ದೇಶದ ಶತ್ರುಗಳು ಅಂತ ಹೇಳಿದ್ರು ಅಂತ ಜ್ಯೋತಿರ್ಮಯ ಶರ್ಮಾ ಅನ್ನುವರು ಬರೆದಿದ್ದಂಥ Hindutva the emergence of Hindu nationalism ಅನ್ನೋ ಪುಸ್ತಕದಲ್ಲಿ ಇದೆ.
ಸಾವಿರದ ಒಂಬೈನೂರ ಆರರಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ಸಾವರ್ಕರ್ ಅವರನ್ನ ಬ್ಯಾರಿಸ್ಟ್ ಪದವಿ ಪಡೆಯೋಕೆ ಅಂತ ಲಂಡನ್ ಕಳಿಸ್ತಾರೆ. ಲಂಡನ್ನಲ್ಲಿ ಭಾರತದ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಂದಿಯನ್ನ ಗುಂಪು ಮಾಡಿಕೊಂಡು ಅಲ್ಲೂ ಕೂಡ ಹೋರಾಟಗಳನ್ನ ಶುರು ಮಾಡ್ತಾರೆ. ಲಂಡನ್ನಲ್ಲೇ ಇದ್ಕೊಂಡು ಭಾರತದಲ್ಲಿ ನಡೀತಾ ಇದ್ದಂತಹ ಹೋರಾಟಗಳಿಗೆ ಸಾವರ್ಕರ್ ಶಸ್ತ್ರಾಸ್ತ್ರಗಳನ್ನ ಸಪ್ಲೈ ಮಾಡ್ತಿರ್ತಾರೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸಾವರ್ಕರ್ ಅಣ್ಣ ಮತ್ತು ಸಂಗಡಿಗರು ನಾಸಿಕ್ನ ಡಿಸ್ಟಿಕ್ ಕಲೆಕ್ಟರ್ ಅನ್ನ ಕೊಲೆ ಮಾಡ್ತಾರೆ. ಈ ಕೊಲೆ ಕೇಸ್ನ ವಿಚಾರಣೆ ಆದಾಗ ಸಾವರ್ಕರ್ ಲಂಡನ್ನಲ್ಲಿ ಇದ್ಕೊಂಡು ಕೊಲೆಗೆ ಸಪೋರ್ಟ್ ಮಾಡಿದ್ರು ಅನ್ನೋದು ಬ್ರಿಟಿಷ್ ಅಧಿಕಾರಿಗಳಿಗೆ ಗೊತ್ತಾಗತ್ತೆ. ಆಗ ಸಾವರ್ಕರ್ ಅವರನ್ನ ಬ್ರಿಟಿಷ್ ಪೊಲೀಸರು ಬಂಧಿಸ್ತಾರೆ. ಸಾವರ್ಕರ್ ಅವರನ್ನ ಅರೆಸ್ಟ್ ಮಾಡಿ ಭಾರತಕ್ಕೆ ಕರೆತರ್ತಾ ಇದ್ದಂತ ಹಡಗಿನಿಂದ ಸಾವರ್ಕರ್ ಹೆಂಗೋ ತಪ್ಪಿಸ್ಕೊಳ್ಳೋಕೆ ನೋಡ್ತಾರೆ, ಆದ್ರೆ ಕೊನೆಗೂ ಸಿಕ್ಕಾಕೊಬೀಳ್ತಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ವಿಚಾರಣೆ ನಡೆದು ಐವತ್ತು ವರ್ಷಗಳ ಜೈಲು ಶಿಕ್ಷೆ ಅಂತ ಬ್ರಿಟಿಷ್ ಸರ್ಕಾರ ತೀರ್ಮಾನ ಮಾಡತ್ತೆ. ಅಂಡಮಾನ್ ಜೈಲಿಗೆ ಕಳಿಸ್ತಾರೆ. ಈಗ ಅಂಡಮಾನ್ ಜೈಲಿನಲ್ಲಿ ಖೈದಿಗಳಿಗೆ ಹಿಂಸೆಯನ್ನ ಕೊಡ್ಲಾಗ್ತಾ ಇತ್ತು. ಹ್ಯಾಂಡಲ್ ಮಾಡೋಕೆ ಕಷ್ಟ ಆದಂತವ್ರನ್ನ ಬ್ರಿಟಿಷರು ಈ ಅಂಡಮಾನ್ ಜೈಲಿಗೆ ಶಿಫ್ಟ್ ಮಾಡ್ತಾ ಇದ್ರು. ಅಂಡಮಾನ್ ಜೈಲಿನಲ್ಲಿದ್ದಂತಹ ಕೈದಿಗಳ ಪರಿಸ್ಥಿತಿ ಚಿಂತಾಜನಕ ಅಂತಾನೆ ಹೇಳ್ಬೋದು. ಅಷ್ಟೊಂದು ಕಷ್ಟ ಇರ್ತಾ ಇತ್ತು ಈ ಅಂಡಮಾನ್ ಜೈಲಲ್ಲಿ. ಇನ್ನು ಸಾವರ್ಕರ್ ವರ್ಣಾಶ್ರಮ ಧರ್ಮದ ಪ್ರತಿಪಾದಕ ಕೂಡ ಹೌದು. ಇದು ಕೂಡ ಗಾಂಧೀಜಿ ಕೊಲೆ ಮಾಡೋದಕ್ಕೆ ಆಗಿದ್ದಂಥ ಒಂದು ಕಾರಣ. ಹಾಗಾದ್ರೆ ಸಾವಿರದ ಒಂಬೈನೂರ ಹನ್ನೊಂದರ ನಂತರ ಏನಾಯ್ತು? ಸಾವಿರದ ಒಂಬೈನೂರ ಹನ್ನೊಂದರ ನಂತರ ಸಾವರ್ಕರ್ ಜೀವನ, ರಾಜಕೀಯ ನಡೆ, ಸಿದ್ಧಾಂತ ಹಾಗೂ ಒಟ್ಟಾರೆಯಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾವರ್ಕರ್ ಪಾತ್ರ ಏನಿತ್ತು ಅಂತ ಈಗ ನೋಡೋಣ. ಸುಮಾರು ಮೂರು ಸಾವಿರ ಭಾರತೀಯರನ್ನ ಬ್ರಿಟಿಷರು ಅಂಡಮಾನ್ ಜೈಲಿನಲ್ಲಿ ತೀವ್ರವಾದ ಶಿಕ್ಷೆಗೆ ಗುರಿ ಮಾಡಿದ್ದಾರೆ. ಸುಮಾರು ನೂರ ಐವತ್ತು ಜನರನ್ನ ಗಲ್ಲಿಗೇರಿಸಿದ್ದಾರೆ. ಈ ಮೂರು ಸಾವಿರ ಭಾರತೀಯರ ಪೈಕಿ ಕೇವಲ ಮೂರು ಜನ ಮಾತ್ರ ದಯಾಭಿಕ್ಷೆಯನ್ನ ಕೋರಿ ಬ್ರಿಟಿಷರಿಗೆ ಪತ್ರವನ್ನ ಬರೆದಿರೋದು. ಅದರಲ್ಲೂ ಸತತವಾಗಿ ಪತ್ರವನ್ನ ಬರೆದವರು ಕೇವಲ ಸಾವರ್ಕರ್ ಮಾತ್ರ. ಇದೇ ಅಂಡಮಾನ್ ಜೈಲಿನಲ್ಲಿ ತ್ರಿಲೋಕ್ನಾಥ್ ಚಕ್ರವರ್ತಿ ಅನ್ನೋರು ಹದಿನಾಲ್ಕು ವರ್ಷಗಳ ಕಾಲ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇವರು ಒಂದೇ ಒಂದು ದಿನವೂ ಸಹ ದಯಾಭಿಕ್ಷೆ ಪತ್ರವನ್ನ ಕೂಡ ಚಕ್ರವರ್ತಿ ಅನ್ನೋರು ಹದಿನಾಲ್ಕು ವರ್ಷ, ಬಟುಕೇಶ್ವರ್ ಅನ್ನೋರು ಒಂಬತ್ತು ವರ್ಷ, ಸಚೀಂದ್ರನಾಥ್ ಅನ್ನೋರು ಹನ್ನೆರಡು ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಗುರಿಯಾಗಿದ್ರು ಕೂಡ ಒಂದೇ ಒಂದು ಸಲಾನು ದಯಾಭಿಕ್ಷೆ ಪತ್ರವನ್ನ ಬ್ರಿಟಿಷರಿಗೆ ಬರೆದವರಲ್ಲ. ಸಾವರ್ಕರ್ ತಮ್ಮ ಹತ್ತು ವರ್ಷದ ಜೈಲು ಶಿಕ್ಷೆಯಲ್ಲಿ ಒಟ್ಟು ಆರು ಬಾರಿ ದಯಾಭಿಕ್ಷೆ ಪತ್ರವನ್ನ ಬರೆದಿದ್ರು. ಇಲ್ಲೊಂದಿಷ್ಟು ಮಂದಿಯ ವಾದ ಇದೆ, ಐವತ್ತು ವರ್ಷ ಜೈಲೊಳಗಿರೋ ಬದಲು ಒಂದು ಲೆಟರ್ ಬರೆದು ಹೊರಗೆ ಬರೋದ್ರಲ್ಲಿ ತಪ್ಪೇನಿದೆ ಅಂತ. ಈ ವಾದದ ಬಗ್ಗೆಯೂ ಕೂಡ ಚರ್ಚೆ ಮಾಡೋಣ. ಬಾಲ್ ಗಂಗಾಧರ್ ತಿಲಕ್ ಅವರು ಕೂಡ ಜೈಲಿನಲ್ಲಿ ಇದ್ದಾಗ ಬ್ರಿಟಿಷರಿಗೆ ಪತ್ರವನ್ನ ಬರೆದಿದ್ರು. ಆ ಪತ್ರದ ಸಾರಾಂಶ ಏನಿತ್ತು? ನನ್ನ ತಪ್ಪಿಗೆ ನಾನೀಗಾಗ್ಲೇ ಶಿಕ್ಷೆನ ಅನುಭವಿಸಿದ್ದೇನೆ, ಆದ್ರೂ ಕೂಡ ನನ್ನ ಜೈಲಿನಲ್ಲಿ ಇಡೋದು ನನ್ನ ಹಕ್ಕುಗಳ ಉಲ್ಲಂಘನೆ ಆಗತ್ತೆ, ಇದರಿಂದ ನನ್ನ ಜೊತೆ ನನ್ನ ಕುಟುಂಬದವರು ಕೂಡ ಶಿಕ್ಷೆನ ಅನುಭವಿಸುವಂತಾಗಿದೆ ಅಂತ ಪತ್ರ ಬರೆದಿದ್ರು.
ಇನ್ನು ಭಗತ್ ಸಿಂಗ್ ಅವರನ್ನು ಕೂಡ ಜೈಲಿನಲ್ಲಿ ಇಟ್ಟಿದ್ರು. ಕೊನೆಗೆ ಅವರನ್ನ ಬ್ರಿಟಿಷರು ನೇಣುಗಂಬ ಏರಿಸಿ ಕೊಲೆ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಲಾಹೋರ್ ಜೈಲಿನಲ್ಲಿದ್ದಾಗ ಭಗತ್ ಸಿಂಗ್ ಕೂಡ ಒಂದು ಪತ್ರವನ್ನ ಬರೆದಿದ್ರು. ಏನಂತ ಬರೆದಿದ್ರು? ನಿಮ್ಮದೇ ಆದೇಶದ ಪ್ರಕಾರ ನಾನು ನಿಮ್ಮ ಮೇಲೆ ಯುದ್ಧವನ್ನ ಸಾರಿದ್ದೇನೆ, ನಾನು ಯುದ್ಧ ಸಾರಿದೀವಿ ಅಂತ ಅಂದ್ರೆ ನೀವು ನಮ್ಮನ್ನ ಯುದ್ಧ ಕೈದಿಗಳು ಅಂತ ಪರಿಗಣಿಸ್ಬೇಕು, ಯುದ್ಧ ಕೈದಿ ಅಂತ ಪರಿಗಣಿಸಿ ಗೌರವದಿಂದ ನಡೆಸ್ಕೊಳ್ಬೇಕು, ಯುದ್ಧ ಕೈದಿಯ ಗೌರವವನ್ನ ತೋರಿಸಿ ನಮ್ಮನ್ನ ನೇಣು ಹಾಕಿ ಸಾಯಿಸಬಾರ್ದು, ಗುಂಡಿಕ್ಕಿ ಸಾಯಿಸ್ಬೇಕು ಅಂತ ಬರ್ದಿದ್ರು. ಸಾವಿರದ ಒಂಬೈನೂರ ಹನ್ನೊಂದರ ಜುಲೈನಲ್ಲಿ ಸಾವರ್ಕರ್ ಅವರ ಬಂಧನವಾಗತ್ತೆ. ಸಾವಿರದ ಒಂಬೈನೂರ ಹನ್ನೊಂದರ ಆಗಸ್ಟ್ಗೆ ಸಾವರ್ಕರ್ ದಯಾಭಿಕ್ಷೆಯ ಪತ್ರವನ್ನ ಬರೀತಾರೆ. ಏನಂತ ಬರೆದಿದ್ರು ಅದನ್ನು ಕೂಡ ನೋಡ್ಬೇಕಲ್ವಾ? ಯಾರು ಪ್ರಬಲರೋ ಸಶಕ್ತರೋ ಅವರು ಮಾತ್ರ ದಯೆ ತೋರ್ಸೋಕ್ಕಾಗತ್ತೆ. ಅದರಿಂದ ಈ ದಾರಿ ತಪ್ಪಿದ ಮಗನ ದಯೆಯನ್ನ ಕೋರುತ್ತಾ ಸರ್ಕಾರ ಅನ್ನೋ ತಂದೆ ತಾಯಿ ಹತ್ರ ಅಲ್ಲದೆ ಬೇರೆ ಯಾರ ಹತ್ರ ಹೋಗೋಕ್ ಸಾಧ್ಯ ನಾನು ಅಂತ ಬರ್ದಿದ್ರು. ಅಂದ್ರೆ ಬ್ರಿಟಿಷ್ ಸರ್ಕಾರವನ್ನ ತಂದೆ ತಾಯಿ ಅಂತ ಕರೆದು ತನ್ನನ್ನ ತಾನು ದಾರಿ ತಪ್ಪಿದ ಮಗ ಅಂತ ಗುರುತಿಸ್ಕೊಂಡು ದಯಾಭಿಕ್ಷೆ ಪತ್ರವನ್ನ ಬರೆದಿದ್ರು. ಭಗತ್ ಸಿಂಗ್ ಅವರ ಪತ್ರಕ್ಕೂ ಬಾಲ್ಗಂಗಾಧರ್ ತಿಲಕ್ ಅವರ ಪತ್ರಕ್ಕೂ ಹಾಗೂ ಸಾವರ್ಕರ್ ಅವರ ಪತ್ರಕ್ಕೂ ಇರುವಂತಹ ವ್ಯತ್ಯಾಸ ಇದೆ. ಇನ್ನು ಎ ಜೆ ನೂರಾನಿ ಅನ್ನುವಂಥ ದೊಡ್ಡ ಇತಿಹಾಸಕಾರರು ಎರಡ್ ಸಾವಿರದ ಐದರಲ್ಲಿ ಫ್ರಂಟ್ ಲೈನ್ ಅನ್ನೋ ಪತ್ರಿಕೆಯಲ್ಲಿ ಸಾವರ್ಕರ್ ಅವರು ಬರೆದಂತ ಪತ್ರಗಳ ಬಗ್ಗೆ ಡೀಟೇಲ್ ಆಗಿ ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ಹದಿಮೂರು ನವೆಂಬರ್ ಹದಿನಾಲ್ಕಕ್ಕೆ ಸಾವರ್ಕರ್ ಒಂದು ಪತ್ರವನ್ನ ಬರೆದಿದ್ರು. ನಾನು ಬ್ರಿಟಿಷ್ ಸರ್ಕಾರ ಹೇಳಿದ ರೀತಿಯಲ್ಲೇ ಅವರಿಗೆ ಸೇವೆ ಸಲ್ಲಿಸೋಕೆ ಸಿದ್ಧನಿದ್ದೇನೆ ಅಂತ ಹೇಳಿದ್ರು. ಇನ್ನೊಂದು ಪತ್ರದಲ್ಲಿ ನಾನು ಅತ್ಯಂತ ವಿಧೇಯಕನಾಗಿ ನಿಮ್ಗೆ ಕೇಳ್ಕೊಳ್ತಾ ಇರೋದು ಏನಂತಂದ್ರೆ, ನನ್ನ ಕ್ರಾಂತಿಕಾರಿ ಧೋರಣೆಗಳನ್ನ ನಾನು ಕೈಬಿಟ್ಟು ಸರ್ಕಾರ ಸಾಂವಿಧಾನಿಕ ಪಥ ಏನಿದೆ ಅದರ ಬಗ್ಗೆ ನನಗೆ ನಂಬಿಕೆ ಬಂದಿದೆ. ಬ್ರಿಟಿಷ್ ರಾಣಿ ಭಾರತ ಸಂವಿಧಾನಕ್ಕೆ ತೆಗೆದುಕೊಂಡ ನಿರ್ಧಾರಗಳು ನನ್ನ ಹೃದಯವನ್ನ ಗೆದ್ದಿದೆ. ನಾನು ಅದಕ್ಕೆ ಹೃದಯಪೂರ್ವಕವಾಗಿ ಬದ್ಧನಾಗಿರ್ತೀನಿ. ನಾನು ಮತ್ತು ನನ್ನ ಸಹೋದರ ಸರ್ಕಾರ ವಿಧಿಸುವಂತ ಗಡುವಿನ ತನಕ ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸೋದಿಲ್ಲ. ನೀವು ಹೇಳಿದ ಜಾಗದಲ್ಲೇ ಇದ್ದುಕೊಂಡು ಹತ್ತಿರ ಇರುವಂತ ಪೊಲೀಸ್ ಠಾಣೆಗೆ ಪ್ರತಿನಿತ್ಯ ಹೋಗಿ ನಮ್ಮ ದಿನಚರಿಗಳ ಬಗ್ಗೆ ಸಹಿ ಹಾಕಿ ಬರ್ತೀವಿ. ಬ್ರಿಟಿಷ್ ಸರ್ಕಾರದ ಭದ್ರತೆ ದೃಷ್ಟಿಯಿಂದ ನೀವು ಯಾವುದೇ ನಿಯಮಗಳನ್ನ ಹಾಕಿದ್ರೂ ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಬರ್ದಿದ್ರು. ಅಂದ್ರೆ ಸಾವರ್ಕರ್ ಅವರ ಆರೂ ಪತ್ರದ ಸಾರಾಂಶ ಏನು ಅಂತಂದ್ರೆ, ನನ್ನ ತಪ್ಪು ನನಗೆ ಅರಿವಾಗಿದೆ, ನನ್ನ ಕ್ರಾಂತಿಕಾರಿ ಧೋರಣೆಗಳು ತಪ್ಪು ಅನ್ನೋ ಕೂಡ ಅರಿವು ನನಗೆ ಬಂದಿದೆ, ಹೊರಗಡೆ ಇರೋ ಎಷ್ಟೋ ಯುವಕರು ನನ್ನಿಂದ ಹಾಳಾಗಿದ್ದಾರೆ, ನಾನು ಹೊರಗೆ ಹೋಗಿ ಅವರನ್ನ ಬದಲಾಯಿಸಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡದೇ ಇರೋ ಹಾಗೆ ನೋಡ್ಕೊಳ್ತೀನಿ ಅಂತ ಕೂಡ ಹೇಳಿದ್ರು. ಇದು ಸಾವರ್ಕರ್ ಅವರ ಪತ್ರದ ಸಾರಾಂಶ. ಸಾವರ್ಕರ್ ಜೊತೆಯಲ್ಲೇ ಬಂಗಾಳದ ಖ್ಯಾತ ಕ್ರಾಂತಿಕಾರಿ ತ್ರಿಲೋಕ್ಯನಾಥ್ ಚಕ್ರವರ್ತಿ ಕೂಡ ಜೈಲಲ್ಲಿದ್ರು. ಬ್ರಿಟಿಷರ ಚಿತ್ರಹಿಂಸೆಯ ವಿರುದ್ಧ ಎಲ್ಲಾ ಕೈದಿಗಳು ಉಪವಾಸ ಕೈಗೊಳ್ಳೋಣ ಅಂತ ಸಾವರ್ಕರ್ ಎಲ್ಲಾ ಕೈದಿಗಳನ್ನ ಪ್ರಚೋದಿಸಿದ್ರು. ಸಾವರ್ಕರ್ ಮಾತಿನಂತೆ ಎಲ್ಲರೂ ಕೂಡ ಬ್ರಿಟಿಷರ ದಬ್ಬಾಳಿಕೆ ವಿರುದ್ಧ ಉಪವಾಸವನ್ನ ಶುರು ಮಾಡ್ತಾರೆ. ಆದ್ರೆ ಸಾವರ್ಕರ್ ಮಾತ್ರ ಉಪವಾಸ ಮಾಡ್ಲೇ ಇಲ್ಲ. ಇದರಿಂದ ಕೆರಳಿದಂಥ ತ್ರಿಲೋಕನಾಥ್ ಚಕ್ರವರ್ತಿ ನಮ್ಮನ್ನ ಉಪವಾಸ ಮಾಡುವಂತೆ ಪ್ರಚೋದಿಸಿ ನೀನ್ ಮಾತ್ರ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡಿರೋಕ್ ಹೇಗೆ ಧೈರ್ಯ ಬಂತು ಅಂತ ಪ್ರಶ್ನಿಸಿದ್ರಂತೆ.
ಈ ವಿಷಯವನ್ನ ಸಾವರ್ಕರ್ ತನ್ನ ಜೀವನಗಾಥೆ ಮೈ ಇಯರ್ಸ್ ಇನ್ ಅಂಡಮಾನ್ಸ್ ನಲ್ಲಿ ಬರೆದುಕೊಂಡು ತ್ರಿಲೋಕ್ಯನಾಥ್ ಚಕ್ರವರ್ತಿ ತನ್ನನ್ನ ಈ ವಿಷಯದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇನ್ನು ಸಾವರ್ಕರ್ ಜೈಲಿನಿಂದ ಹೊರಗೆ ಬಂದ ನಂತರ ಕೂಡ ರತ್ನಗಿರಿಯಲ್ಲಿದ್ದಾಗ ಅವರ ವಾಸ್ತವ್ಯಕ್ಕೆ ಬ್ರಿಟಿಷರೇ ಬಂಗಲೆಯನ್ನು ಸಹ ಕೊಟ್ಟಿದ್ರು. ವಾಜಪೇಯಿ ಅವರ ಸರ್ಕಾರ ಇದ್ದಾಗ ಅಂದಿನ ಉಪಪ್ರಧಾನಿ ಅಂಡಮಾನ್ನ ಜೈಲಿನ ಹೊರಗಿದ್ದಂತ ಹುತಾತ್ಮ ಪಾರ್ಕ್ ಅನ್ನ ಸಾವರ್ಕರ್ ಪಾರ್ಕ್ ಅಂತ ಕೂಡ ಮರುನಾಮಕರಣ ಮಾಡಿದಾಗ ಸಾವರ್ಕರ್ ಜೊತೆಯಲ್ಲಿಯೇ ಅಂದು ಕಾಲಾಪಾನಿ ಜೈಲಿನಲ್ಲಿದ್ದಂಥ ಇನ್ನೊಬ್ಬ ಸ್ವಾತಂತ್ರ್ಯ ಸೇನಾನಿ ವಿಶ್ವನಾಥ್ ಮಾಥೂರ್ ಅದನ್ನು ವಿರೋಧಿಸಿದ್ರು. ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಪತ್ರವನ್ನ ಬರೆದುಕೊಟ್ಟವರು ಸ್ವಾತಂತ್ರ್ಯ ಸೇನಾನಿ ಆಗೋಕ್ ಸಾಧ್ಯನೇ ಇಲ್ಲ ಅಂತ ಮಾಥೂರ್ ಅವರ ಅಭಿಪ್ರಾಯ ಆಗಿತ್ತು. ಅದರ ಮೊದಲು ಮಾಥೂರ್ ಪುತ್ರ ಪ್ರಕಾಶ್ ಮಾಥೂರ್ ಕಾಲಾಪಾನಿ ವೀರರ ನೆಟ್ವರ್ಕ್ ಅಂತ ಸೆಲ್ಯುಲರ್ ಜೈಲ್ ಬಗ್ಗೆ, ಅಲ್ಲಿದ್ದ ಖೈದಿಗಳ ಬಗ್ಗೆ ಒಂದು ವೆಬ್ಸೈಟ್ ಅನಾವರಣಗೊಳಿಸಿದಾಗ ವಿಶ್ವನಾಥ್ ಮಾಥೂರ್ ಸಾವರ್ಕರ್ ಅಂಡಮಾನ್ ಜೈಲಿನಲ್ಲಿದ್ರು, ಅವರು ಬ್ರಿಟಿಷರ ಪ್ರಕಾರ ರಾಜಕೀಯ ಕೈದಿ ಆಗಿರ್ಲಿಲ್ಲ ಅಂತ ಉಲ್ಲೇಖಿಸಬೇಕು ಅಂತ ಹಠ ಹಿಡ್ದಿದ್ದಾರಂತೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ನಂತರ ಜೈಲಿನಿಂದ ಹೊರಬಂದ ಸಾವರ್ಕರ್ ಎಲ್ಲಿಯೂ ಕೂಡ ಯಾವತ್ತೂ ಕೂಡ ಯಾವುದೇ ಬ್ರಿಟಿಷ್ ವಿರೋಧಿ ಹೋರಾಟಗಳಲ್ಲಿ ಭಾಗವಹಿಸಿಯೇ ಇಲ್ಲ ಅಂತ ಹೇಳತ್ತೆ ಇತಿಹಾಸ. ಸಾವರ್ಕರ್ ಜೈಲಿನಿಂದ ಹೊರಗೆ ಬಂದ ನಂತರ ಮುಸ್ಲಿಂ ಸಮುದಾಯವನ್ನ ಹೇಗೆ ಮಣಿಸ್ಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅಂತಾನೆ ಯುವಕರನ್ನ ಎತ್ಕಡ್ತಾ ಇದ್ರು ಅನ್ನೋದು ಕೂಡ ಇತಿಹಾಸದಲ್ಲೇ ಇರುವಂತಹ ವಿಚಾರ. ಅವರ ಅನುಯಾಯಿಗಳನ್ನ ಯಾವುದೇ ರೀತಿಯ ಬ್ರಿಟಿಷ್ ವಿರೋಧಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಡಿ ಅನ್ನೋ ರೀತಿ ಅವರನ್ನ ಪ್ರಚೋದಿಸ್ತಾ ಇದ್ರು. ಇತರರನ್ನ ಪ್ರಚೋದಿಸಿ ತಾನು ಮಾತ್ರ ಸೇಫ್ ಆಗಿರುವ ಕಲೆ ಸಾವರ್ಕರ್ಗೆ ಅವತ್ತೇ ಸಿದ್ಧಿಸಿತ್ತು. ಆತನ ಹಿಂಬಾಲಕರಲ್ಲಿ ಇವತ್ತು ಕಂಡುಬರುವಂಥ ಲಕ್ಷಣ ಇದು. ಸಾವರ್ಕರ್ ಜೈಲಿಗೆ ಹೋಗಿದ್ದು ಮೂರು ಬ್ರಿಟಿಷ್ ಅಧಿಕಾರಿಗಳ ಕೊಲೆಯಲ್ಲಿ ಆತನ ಪಾತ್ರ ಇತ್ತು ಅನ್ನೋ ಕಾರಣಕ್ಕೆ. ಆದ್ರೆ ಬ್ರಿಟಿಷರಿಗೆ ಸಾವರ್ಕರ್ ವಿರುದ್ಧ ಸರಿಯಾದ ಸಾಕ್ಷ್ಯಾಧಾರ ಸಿಗದೆ ಇದ್ದಿದ್ರಿಂದ ಅವರಿಗೆ ಗಲ್ ಶಿಕ್ಷೆ ಆಗ್ಲಿಲ್ಲ. ಆದ್ರೆ ಸಾವರ್ಕರ್ ಸತ್ತು ಮೂರು ವರ್ಷದ ನಂತರ ಆತನ ಜೀವನ ಚರಿತ್ರೆಕಾರ ಧನಂಜಯ್ ಖೀರ್ ಬ್ರಿಟಿಷ್ ಅಧಿಕಾರಿಗಳ ಕೊಲೆಯಲ್ಲಿ ಸಾವರ್ಕರ್ ಪಾತ್ರದ ಬಗ್ಗೆ ಇರುವಂತಹ ಸಾಕ್ಷಿ ಆಧಾರಗಳನ್ನ ಕೊಟ್ಟಿದ್ರು. ಇದರ ಬಗ್ಗೆ ಖ್ಯಾತ ಇತಿಹಾಸಕಾರ ಎ ಜಿ ನುರಾನಿಯವರು ತಮ್ಮ ಪುಸ್ತಕ Savarkar and Hindutva the Godse connection ನಲ್ಲಿ ಹೀಗೆ ಬರೆದಿದ್ದಾರೆ. ತನ್ನ ವಿರುದ್ಧ ಇರುವಂತಹ ಸಾಕ್ಷಿ ಆಧಾರಗಳನ್ನ ತಾನ್ ಸತ್ತ ನಂತರನೇ ಬಹಿರಂಗಗೊಳಿಸಬೇಕು ಅಂತ ಜೀವನ ಚರಿತ್ರೆಕಾರನಿಗೆ ಸಾವರ್ಕರ್ ಅವತ್ತೇ ತಾಕೀತ್ ಮಾಡಿರ್ಬೇಕು. ಇಲ್ಲಾಂದ್ರೆ ಅವರ ಜೀವನ ಚರಿತ್ರೆ ಮೊದಲ ಬಾರಿ ಪ್ರಕಟವಾದ ನಂತರ ಎರಡನೇ ಆವೃತ್ತಿ ಬರೋಕೆ ಹದಿನಾರು ವರ್ಷಗಳ ಕಾಲ ಬೇಕಾಗಿರ್ಲಿಲ್ಲ ಅಂತ ಕೂಡ ಹೇಳಿದ್ರು. ಇನ್ನು ತನ್ನ ಜೊತೆ ಇದ್ದವರನ್ನ ಪ್ರಚೋದಿಸಿ ತಾನು ತಪ್ಪಿಸಿಕೊಳ್ಳೋದು ಒಂದು ಭಯಂಕರ ಕಲೆ ಸಾವರ್ಕರ್ ಅವರಿಗೆ ಗೊತ್ತಿತ್ತು. ಗಾಂಧೀಜಿಯವರ ಕೊಲೆ ಕೇಸ್ನಲ್ಲೂ ಸಹ ಇದೇ ಆಗಿದ್ದು. ಸಾವರ್ಕರ್ ನಿಧಾನವಾಗಿ ಒಂದು ವರ್ಷದ ನಂತರ ಗಾಂಧಿ ಕೊಲೆ ಸಂಚಿನಲ್ಲಿ ಶಿಕ್ಷೆಗೊಳಗಾಗಿದ್ದಂಥ ಗೋಪಾಲ್ ಗೋಡ್ಸೆ, ಮದನ್ ಲಾಲ್ ಪೌಹಾ, ವಿಷ್ಣು ಕರ್ಕರೆ ಜೈಲು ಶಿಕ್ಷೆಯನ್ನು ಮುಗಿಸಿ ಹೊರಬಂದಾಗ ಅವರನ್ನ ಸನ್ಮಾನಿಸೋಕೆ ಒಂದು ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಮಾತನಾಡಿದ ಬಾಲ್ ಗಂಗಾಧರ್ ತಿಲಕ್ ಅವರ ಮೊಮ್ಮಗ ಕೇಟ್ಕರ್ ತನಗೆ ಗಾಂಧೀಜಿಯವರ ಕೊಲೆಯಾಗುವ ಮೊದಲೇ ಅವರ ಕೊಲೆ ಸಂಚಿನ ಬಗ್ಗೆ ತಿಳಿದಿತ್ತು ಅಂತ ಹೇಳಿ ಸಾವರ್ಕರ್ ಗಾಂಧೀಜಿಯವರ ಕೊಲೆ ಸಂಚು ಮಾಡಿದ್ರ ಬಗ್ಗೆ ಸಾರ್ವಜನಿಕವಾಗಿ ಹೇಳಿದ್ರು. ಇದಾದ ನಂತರ ಖೇಡ್ಕರ್ ಅವರ ಬಂಧನವಾಗಿ ಗಾಂಧಿ ಕೊಲೆ ಕೇಸಿನ ಹಿಂದಿನ ಸಂಚಿನ ಬಗ್ಗೆ ಒಂದಿಷ್ಟು ತನಿಖೆಗಳನ್ನ ಮಾಡೋಕೆ ಕಪೂರ್ ಆಯೋಗ ನೇಮಕ ಆಗತ್ತೆ. ಆ ಆಯೋಗದ ವರದಿಯಲ್ಲಿ ಗಾಂಧಿ ಕೊಲೆ ಸಂಚಿನಲ್ಲಿ ಸಾವರ್ಕರ್ ಪಾತ್ರದ ಬಗ್ಗೆ ವಿಸ್ತೃತವಾಗಿ ಹೇಳಲಾಗಿದೆ. ಹೀಗೆ ಬೇರೆಯವರನ್ನ ಪ್ರಚೋದಿಸಿ ತನ್ನ ಹೆಸರು ಎಲ್ಲೂ ಬರದಂತೆ ಸೇಫ್ ಆಗಿ ಇರ್ತಾ ಇದ್ದಂತ ಸಾವರ್ಕರ್ ನಿಜವಾಗ್ಲೂ ಸ್ವಾತಂತ್ರ್ಯ ಹೋರಾಟಗಾರನ ಹಾಗೆ ಕಾಣಿಸ್ತಾರ? ನಾನು ಯುದ್ಧ ಕೈದಿ, ನನ್ನನ್ನ ಗೌರವದಿಂದ ಸಾಯಿಸಿ ನೇಣ್ಗ್ ಹಾಕ್ಬೇಡಿ, ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿದಂತ ಭಗತ್ ಸಿಂಗ್, ಆದ್ರೆ ಬ್ರಿಟಿಷ್ ಸರ್ಕಾರದ ಎಲ್ಲಾ ನಿಯಮಗಳನ್ನ ಪಾಲಿಸ್ತೀನಿ, ನನ್ನನ್ನ ಬಿಟ್ಬಿಡಿ ಅಂತ ಹೇಳೋದು ಸ್ವಾತಂತ್ರ್ಯ ಹೋರಾಟಗಾರರ ಲಕ್ಷಣವ? ಜೀವ ಭಯ ಇತ್ತು, ಅದಕ್ಕೆ ದಯಾಭಿಕ್ಷೆ ಕೇಳೋದು ತಪ್ಪಲ್ಲ. ಜೀವ ಭಯ ಇದ್ದು ದಯಾಭಿಕ್ಷೆ ಪತ್ರ ಬರೆದವರನ್ನ ವೀರ್ ಸಾವರ್ಕರ್ ಅಂತ ಕರೆಯೋದು ಮಾತ್ರ ದೊಡ್ಡ ತಪ್ಪು. ನಿಜವಾಗಿಯೂ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಜೀವ ಜೀವನ ಎರಡನ್ನೂ ನೋಡದೆ ಹೋರಾಟ ಮಾಡಿದಂತ ಮಹಾನ್ ನಾಯಕರಿಗೆ ಸಾವರ್ಕರ್ ಅವರನ್ನ ಹೋಲಿಸಿ ವೀರ್ ಸಾವರ್ಕರ್ ಅಂತ ಕರೆಯೋದು ಮಹಾನ್ ತಪ್ಪು. ಹೀಗೆ ಇತರರನ್ನ ಪ್ರಚೋದಿಸಿ ತನ್ನನ್ನ ಮಾತ್ರ ಸೇಫ್ ಆಗಿಡ್ತಾ ಇದ್ದವರು ಯಾವುದೇ ಆಂಗಲ್ನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಆಗೋಕೆ ಸಾಧ್ಯವೇ ಇಲ್ಲ. ಇನ್ನು ಗಾಂಧಿ ಹತ್ಯೆಯಲ್ಲೂ ಕೂಡ ಸಾವರ್ಕರ್ ಕೈವಾಡ ಇತ್ತು. ಗಾಂಧೀಜಿ ಸಾವಿನ ಸೂತ್ರಧಾರ ಸಾವರ್ಕರ್ ಅನ್ನೋದು ಇತ್ತೀಚೆಗೆ ಕನ್ನಡಕ್ಕೆ ಅನುವಾದವಾಗಿ ಬಿಡುಗಡೆಯಾದ ಧೀರೇಂದ್ರ ಝಾ ಅವರ ಪುಸ್ತಕದಲ್ಲಿ ದಾಖಲೆ ಸಮೇತ ಇದೆ. ಇನ್ನು ಈ ಪುಸ್ತಕದಲ್ಲಿ ಗಾಂಧೀಜಿ ಸಾವಿಗೆ ಕಾರಣವಾದ ಗೋಡ್ಸೆ ಗಲ್ಲು ಶಿಕ್ಷೆ ಹಾಗೂ ಉಳಿದ ಒಂಬತ್ತು ಜನರಿಗೆ ಜೀವಾವಧಿ ಶಿಕ್ಷೆ ಆಗತ್ತೆ. ಆದ್ರೆ ಸಾವರ್ಕರ್ ಮಾತ್ರ ಖುಲಾಸೆ ಆಗ್ತಾರೆ, ಯಾಕೆ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇವತ್ತಿಗೂ ಸಹ ಈ ದೇಶ ನಂಬೋದು ಗಾಂಧೀಜಿಯವರನ್ನ ಗೋಡ್ಸೆ ಕೊಲೆ ಮಾಡಿದ್ದಾನೆ ಅಂತ. ಆದ್ರೆ ಗೋಡ್ಸೆಗೆ ಮೊದಲು ಗಾಂಧೀಜಿ ಕೊಲೆ ಮಾಡೋ ಉದ್ದೇಶನೇ ಇರಲಿಲ್ಲ. ಇದೇ ಸಾವರ್ಕರ್ ಗೋಡ್ಸೆ ಹಿಂದೆ ನಿಂತು ಕೊಲೆಯನ್ನ ಮಾಡಿಸಿದ್ದು ಅನ್ನೋದು ಕೂಡ ಈ ಪುಸ್ತಕದಲ್ಲಿ ಅಡಗಿದ ಸತ್ಯ ಆಗಿದೆ. ಇದೊಂದು ವ್ಯವಸ್ಥಿತ ಕೊಲೆ. ಈ ಸಂಚಿನ ಹಿಂದೆ ಯಾರಿದ್ದಾರೆ, ಯಾಕಿದ್ದಾರೆ ಅನ್ನೋ ಎಷ್ಟೋ ಸತ್ಯಗಳು ನಮ್ಮ ದೇಶದ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಯಾವಾಗ ಗಾಂಧೀಜಿ ಅಸ್ಪೃಶ್ಯತೆ ವಿರುದ್ಧ ಮಾತಾಡ್ತಾರೋ ಇದು ಮುಖ್ಯವಾಗಿ ಸಾವರ್ಕರ್ ಅವರನ್ನ ಟ್ರಿಗರ್ ಮಾಡಿದ್ದು. ಇದೇ ಗಾಂಧೀಜಿ ಮೇಲೆ ಸಿಟ್ಟು ದ್ವೇಷಕ್ಕೆ ಶುರುವಾಗಿದ್ದು. ಯಾಕಂದ್ರೆ ಸಾವರ್ಕರ್ ಪ್ರತಿಪಾದಿಸಿದ್ದು ವರ್ಣಾಶ್ರಮವನ್ನ. ತಾನು ಜೈಲಿಗೆ ಹೋಗೋ ಮೊದಲು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಕೆಲಸಗಳ ಬಗ್ಗೆ ಬ್ರಿಟಿಷರಲ್ಲಿ ಕ್ಷಮೆ ಕೇಳಿದ ನಂತರ ಇವರು ಸ್ವಾತಂತ್ರ್ಯ ಹೋರಾಟಗಾರರ ಆಗ್ತಾರಾ? ದೇಶ, ಧರ್ಮ ಬೇರೆ ಬೇರೆ ಪದಗಳು, ಆದ್ರೆ ದೇಶದ ಹೆಸರಲ್ಲಿ ಇವರು ವರ್ಣಾಶ್ರಮದ ಪ್ರತಿಪಾದಕರಾಗಿದ್ರೆ ಹೊರತು ಯಾವತ್ತೂ ಕೂಡ ದೇಶಭಕ್ತ ಅಥವಾ ರಾಷ್ಟ್ರಪ್ರೇಮಿ ಆಗಿಯೇ ಇಲ್ಲ ಅಂತ ಹೇಳತ್ತೆ ಇತಿಹಾಸದ ದಾಖಲೆಗಳು. ದಾಖಲೆಗಳನ್ನ ಮಾತಾಡಬೇಕೇ ಹೊರತು ಒಂದು ಪಕ್ಷದ ವತಿಯಿಂದ ಹೊಗಳೋದು ಸರಿಯಲ್ಲ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.